ಎಲ್ಲರೂ ನಮಸ್ಕಾರ. ಭಾರತೀಯ ಅಂಚೆ ಇಲಾಖೆ ಎಲ್ಲರಿಗೂ ಇವತ್ತು ನಮಗೆ ಗೊತ್ತಿರುವಂಥ ವಿಷಯ, ಸಾಕಷ್ಟು ಇವತ್ತು ಸೇವೆಗಳನ್ನು ಕೊಡ್ತಾ ಇದೆ. ಇವತ್ತು post office ಬ್ಯಾಂಕ್ ಇರ್ಬೋದು ಅಥವಾ India post payment bank ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಪಾರ್ಸಲ್ ಸೇವೆ ಇರ್ಬೋದು, ಸಾಕಷ್ಟು ಇವತ್ತು ಸೇವೆಗಳನ್ನು ಕೊಡ್ತಾ ಇದೆ. ಇವತ್ತು ಸಾಕಷ್ಟು ಸೇವೆಗಳು ಕೂಡ ಆನ್ಲೈನ್ದಲ್ಲಿ ಇವೆ. ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ಇನ್ನೂ ಉತ್ಕೃಷ್ಟ ಸೇವೆಯನ್ನು ಕೊಡುವ ಒಂದು ಉದ್ದೇಶದಿಂದ, ಹೆಚ್ಚಿನ ಒಂದು ಆನ್ಲೈನ್ ಸೇವೆ ಕೊಡುವ ಉದ್ದೇಶದಿಂದ ಇವತ್ತು ನಮ್ಮ ಭಾರತೀಯ ಅಂಚೆ ಇಲಾಖೆ APT technology ಅಂತೇಳಿ, ಈಗ IT 2.0 ಅಂತ ಹೇಳ್ತೀವಿ, ಅದರ ಒಂದು ಹೊಸ ಒಂದು ಟೆಕ್ನಾಲಜಿಯನ್ನು ಇವತ್ತು ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ. ಭಾರತ ದೇಶದಲ್ಲಿ ಕರ್ನಾಟಕ ಸರ್ಕಲ್ ಇವತ್ತು ಪ್ರಥಮವಾಗಿ ಆಯ್ಕೆಯಾಗಿದ್ದು, ಅದರಲ್ಲಿ ಮೈಸೂರು ಮತ್ತು ಬಾಗಲಕೋಟೆ ವಿಭಾಗ ಪ್ರಪ್ರಥಮವಾಗಿ ಇವತ್ತು ಈ ಒಂದು ಹೊಸ ಟೆಕ್ನಾಲಜಿಯನ್ನು ಅಳವಡಿಸ್ಕೊತಾ ಇದ್ದೇವೆ. ತಾರೀಕು 17/6/2025ರಂದು ಇವತ್ತು ನಾಳೆ ಅಂದರೆ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಅದಕ್ಕೆ ಬೇಕಾದಂತೆ ಆಲ್ರೆಡಿ ಪ್ರಿಪ್ರೇಷನ್ ಕೂಡ ಈಗ ಮಾಡ್ಕೊಂಡಿದ್ದೇವೆ. ಸಾಕಷ್ಟು ಒಂದು ಸುಮಾರು 7 ಜನ ಸಿಬ್ಬಂದಿ ಕೂಡ ತರಬೇತಿಯನ್ನು ಕೂಡ ಕೊಟ್ಟಿದ್ದೇವೆ. ಈಗ ಆಲ್ರೆಡಿ ಅದರ ಒಂದು ನಿಮಿತ್ತ ಪ್ರೀ ರಿಲೋಟ್ ಆಕ್ಟಿವಿಟಿ ಸಂಬಂಧ ಇವತ್ತು ತಾರೀಕು 16/6/2025ರಂದು ಬಾಗಲಕೋಟೆ ಹೆಡ್ ಆಫೀಸ್ ಅಂಡರ್ ಬರುವಂಥ ಎಲ್ಲ ಸಬ್ ಆಫೀಸ್ ಕೂಡ ಇವತ್ತು ಕಾರ್ಯನಿರ್ವಹಿಸೋದಿಲ್ಲ. ಹಾಗೆ ಇದರ ನಿಮಿತ್ತ ಆಲ್ರೆಡಿ ಈಗ ಪೇಪರ್ ಒಂದು ನೋಟಿಫಿಕೇಶನ್ ಕೂಡ ಕೊಟ್ಟಿದ್ದೇವೆ. ಅದಕ್ಕೆ ಗ್ರಾಹಕರು ಕೂಡ ಸಹಕರಿಸಬೇಕಂತ ಅವರಿಗೆ ಕೂಡ ಕೇಳಿಕೊಂಡಿದ್ದೇವೆ. ಈ ಒಂದು ಹೊಸ ತಂತ್ರಜ್ಞಾನದ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಪ್ರತಿಯೊಂದು ಕೂಡ ಇದರ ಸೇವೆಯಲ್ಲಿ ಆನ್ಲೈನ್ದಲ್ಲಿ ದೊರೀತಾ ಇದೆ. ರಿಜಿಸ್ಟರ್ ಬುಕ್ ಇರ್ಬೋದು, ಪಾರ್ಸಲ್ ಬುಕ್ ಇರ್ಬೋದು, ಸ್ಪೀಡ್ ಇರ್ಬೋದು. ಕಸ್ಟಮರ್ ತಮ್ಮ ಮೊಬೈಲ್ ನಂಬರನ್ನು ಕೊಡಬೇಕಾಗುತ್ತೆ. ರಿಸೀವರ್ ಕೂಡ ತಮ್ಮ ಮೊಬೈಲ್ ನಂಬರನ್ನು ಕೂಡ ಆ್ಯಡ್ ಮಾಡ್ತೀವಿ. ಪ್ರತಿಯೊಂದು ಡೆಲಿವರಿ ಇನ್ಫಾರ್ಮೇಷನ್ ಸ್ಟೇಜ್ ವೈಸ್ ಕಸ್ಟಮರಿಗೆ ಅಪ್ಡೇಟ್ ಹಾಕೊಂತ ಹೋಗುತ್ತೆ. Real time delivery information ಕಸ್ಟಮರ್ಗೆ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಪೋಸ್ಟ್ಮನ್ ಆರ್ಟಿಕಲ್ ತೊಗೊಂಡು ಬಂದರೆ ಅಲ್ಲೇ ಡಿಜಿಟಲ್ ಸಿಗ್ನೇಚರ್ ಮೊಬೈಲಲ್ಲಿ ತೊಗೊತಾರೆ. ಸೊ ಇಮಿಡಿಯೇಟ್ ಡೆಲಿವರಿ ಆದ ತಕ್ಷಣ ಆ ಒಂದು ಇನ್ಫಾರ್ಮೇಷನ್ ಕೂಡ ಕಸ್ಟಮರಿಗೆ ಹೋಗುತ್ತೆ. ಅದರ ಜೊತೆಗೆ ಒಂದು ಡಾಕ್ ಸೇವಾ ಒಂದು ಆ್ಯಪನ್ನು ಪರಿಚಯಿಸಿದ್ದಾರೆ. ಆ ಡಾಕ್ ಸೇವಾ ಆ್ಯಪ್ದಲ್ಲಿ ಎಲ್ಲ ನಮ್ಗೆ ಭಾರತೀಯ ನಮ್ಮ ಅಂಚೆ ಇಲಾಖೆ ಎಲ್ಲ ಒಂದು ಸೌಲಭ್ಯ ಕೂಡ ಅದರಲ್ಲಿ ಇನ್ಫಾರ್ಮೇಷನ್ ಕೂಡ ಇದೆ. ಕಸ್ಟಮರ್ ಗ್ರಿವೆನ್ಸಸ್ ಕೂಡ ಇದೆ. ಆನ್ಲೈನ್ ಬುಕ್ಕಿಂಗ್ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಕಸ್ಟಮರ್ ಕೂಡ ಮನೆಯಲ್ಲೇ ಕೂತ್ಕೊಂಡು ಆನ್ಲೈನ್ ಬುಕ್ ಮಾಡಿದರೆ ಆ ಮೆಸೇಜ್ ಕೂಡ ಇವತ್ತು ನಮ್ಮ post office ಗೆ ಬರುತ್ತೆ. ಆ post office ಸಂಬಂಧಿಸಿದ ಪೋಸ್ಟ್ಮನ್ ಅದನ್ನು ಹೋಗಿಬಿಟ್ಟು ತೆಗೆದುಕೊಂಡು ಕಲೆಕ್ಟ್ ಮಾಡಿ ತಂದು ಬುಕ್ಕನ್ನು ಮಾಡ್ತಾರೆ. ಈ ರೀತಿಯಾಗಿ ಒಂದು ಹೊಸ ಹೆಜ್ಜೆ, ಅಂಚೆ ಇಲಾಖೆ ಒಂದು ಹೊಸ ಹೆಜ್ಜೆ ಇರಿಸ್ತಾ ಇದೆ. ಕಸ್ಟಮರ್ ಒಂದು ಗ್ರಾಹಕರ ಸೇವೆ ಒಂದು ಹೆಚ್ಚಿನ ಮಟ್ಟದಲ್ಲಿ ಕೊಡಬೇಕಂತೇಳಿ ಮನೆ ಬಾಗಿಲಿಗೆ ಡೋರ್ ಸ್ಟೆಪ್ ಸರಿ ಕೊಡುವ ಒಂದು ಉದ್ದೇಶದಿಂದ ಇವತ್ತು ಭಾರತೀಯ ಒಂದು ಅಂಚೆ ಇಲಾಖೆ ಪ್ರಯತ್ನ ಮಾಡ್ತಿದೆ. ಆ ನಿಟ್ಟಿನಲ್ಲಿ ಬಾಗಲಕೋಟೆ ವಿಭಾಗ ಸಜ್ಜಾಗಿದ್ದು ಅದರ ಹೆಚ್ಚಿನ ಒಂದು ಸೇವೆ ಕೊಡಲಿಕ್ಕೆ ನಾವು ರೆಡಿ ಇದ್ದೇವೆ ಅಂತ ಈ ಮುಖಾಂತರ ಹೇಳ್ತಾ ಇದ್ದೇವೆ. ಇದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ನಾಳೆಯಿಂದ ಆ ಒಂದು ಹೊಸ ಸೇವೆ ಪ್ರಾರಂಭ ಆಗ್ತದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. HB HB, ಅಂಚೆ ಅಧೀಕ್ಷಕರು, ಬಾಗಲಕೋಟೆ.